ನಮಸ್ಕಾರ ಮೇಷರಾಶಿಯವರೇ, ನಿಮ್ಮ ಜೀವನ ಒಂದು ಸಾಹಸಮಯ ಪಯಣ. ಹೊಸ ವರ್ಷದಲ್ಲಿ ಹಿಂದಿನ ಎಲ್ಲ ಭಯಗಳಿಗೆ ಕಮಾನು ಮುಚ್ಚಿ ಜಗತ್ತಿಗೆ ನೀವು ಯಾರು ಎನ್ನುವುದನ್ನು ತೋರಿಸುವ ಸಮಯ ಬಂದಿದೆ. ಈ 58 ದಿನಗಳು ನಿಮ್ಮ ಅದೃಷ್ಟದ ಬಾಗಿಲು ತೆರೆಯಲಿದೆ. ಸಿದ್ಧರಾಗಿ. ಈ 58 ದಿನಗಳಲ್ಲಿ ಯಾವ ಘಟನೆ ನಡೆಯುತ್ತದೆ, ಯಾವ ಚಮತ್ಕಾರ ನಿಮ್ಮ ಜೀವನದಲ್ಲಿ ಘಟಿಸಬಲ್ಲವೋ ಎನ್ನುವ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಾವು ತಿಳಿದುಕೊಳ್ಳುತ್ತೀರಿ. ಮತ್ತೆ ಯಾಕೆ ತಡ? ವಿಡಿಯೋ ಪ್ರಾರಂಭ ಮಾಡೋಣ ಬನ್ನಿ. ಅದಕ್ಕೂ ಮೊದಲು ನಿಮ್ಮ ಇಷ್ಟ ದೇವರ ಹೆಸರನ್ನು ಕಾಮೆಂಟ್ ಮಾಡುವುದರ ಮೂಲಕ ಮುಂದುವರಿಯೋಣ. ಶಕ್ತಿ, ಧೈರ್ಯ, ಉಕ್ಕಿನ ಸಂಕಲ್ಪ ಇವು ಮೇಷರಾಶಿಯ ಮೂರು ಬ್ರಹ್ಮಾಸ್ತ್ರಗಳು. 2026ರ ಮೊದಲ ಹೆಜ್ಜೆಯಲ್ಲಿಯೇ ನಿಮ್ಮ ಗುರಿಗಳತ್ತ ದಾಪುಗಾಲು ಹಾಕುವ ಮುಹೂರ್ತವಿದು. ಗ್ರಹಗಳೇ ನಿಮ್ಮ ಪರವಾಗಿ ನಿಂತಿವೆ. ಗೆಲುವಿನ ಶಂಖನಾದ ಮೊಳಗಿಸುವ ಸಮಯ. ನಿಮ್ಮ ಅಧಿಪತಿ ಸಾಹಸದ ಪ್ರತೀಕವಾದ ಅಂಗಾರಕ, ಅಂದರೆ ಮಂಗಳ ಗ್ರಹ. ಆದ್ದರಿಂದ ನಿಮ್ಮಲ್ಲಿನ ನಾಯಕತ್ವದ ಗುಣ ಹಾಗೂ ಉತ್ಸಾಹವು ಇಡೀ ವರ್ಷದ ಮೇಲೆ ಪ್ರಭಾವ ಬೀರುತ್ತದೆ. ಈ 58 ದಿನಗಳು ಕೇವಲ ದಿನಗಳಲ್ಲ, ಬದಲಿಗೆ ಇಡೀ 2026ರ ಭವಿಷ್ಯವನ್ನು ನಿರ್ಧರಿಸುವ ಅಡಿಪಾಯ. ಹಾಗಾಗಿ ಈ ವರ್ಷಕ್ಕೆ ನಿಮ್ಮ ಗುರಿಗಳು ಸ್ಪಷ್ಟವಾಗಿರಬೇಕು. ವೃತ್ತಿ ಜೀವನದ ಗುರಿ: 2026ರ ಈ ಅವಧಿಯಲ್ಲಿ ಹೊಸ ಜವಾಬ್ದಾರಿ ಅಥವಾ ನೀವು ಬಯಸಿದ ಸ್ಥಾನಮಾನವನ್ನು ಪಡೆಯಲು ನೀವು ಗುರಿ ಇಡಬೇಕು. ಈ ಅವಧಿಯಲ್ಲಿ ನಿಮ್ಮಲ್ಲಿನ ದೃಢ ಸಂಕಲ್ಪವು ಬಲವಾಗಿರುತ್ತದೆ. ಆರ್ಥಿಕ ಗುರಿ: ಅನಗತ್ಯ ಖರ್ಚುಗಳನ್ನು ನಿಯಂತ್ರಿಸಿ ಹೂಡಿಕೆಗಳತ್ತ ಗಮನ ಹರಿಸುವ ಮೂಲಕ ಉತ್ತಮ ಆರ್ಥಿಕ ಸ್ಥಿರತೆಯನ್ನು ಸಾಧಿಸಬೇಕು. ಇದು ನಿಮ್ಮ ದೀರ್ಘಕಾಲಿಕ ಗುರಿಗಳಿಗೆ ಸಹಕಾರಿಯಾಗಲಿದೆ. ವೈಯಕ್ತಿಕ ಅಭಿವೃದ್ಧಿಯ ಗುರಿ: ಹೊಸ ಕೌಶಲ್ಯಗಳನ್ನು ಕಲಿಯಲು, ಹೊಸ ಭಾಷೆಯನ್ನು ಕಲಿಯಲು ಅಥವಾ ಆರೋಗ್ಯಕರ ಜೀವನ ಶೈಲಿಯನ್ನು ಅಳವಡಿಸಿಕೊಳ್ಳಲು ನೀವು ಗುರಿ ಇಡಬಹುದು.